15-20 ಕಡೆ ಇದು ಮಾಡಿದ್ರಿ, ಐಡೆಂಟಿಫಿಕೇಶನ್ ಮಾಡಿದ್ರಿ, ಒಂದು ಕಡೆ ಸಿಗ್ತನ್ರಿ? ಏನೇ ಇಲ್ಲ. ಅವ್ರೇನು ಆಪಾದನೆ ಮಾಡಿದ್ರಲ್ಲ, ನೂರಾರು ಶವಗಳನ್ನು ಹೂತು ಬಿಟ್ಟಿದ್ದೇವೆ, ಒಂದು ಅವಶೇಷ ಸಿಗಬೇಕಲ್ಲ ಒಂದು ಕಡೆ. ಡೆಫಿನೆಟ್ಲಿ ಧರ್ಮಾಧಿಕಾರಿಗಳ ಮತ್ತು ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋದು, ಯಾಕಂದ್ರೆ ಲಕ್ಷಾಂತರ ಜನ ತಿಳ್ಕೊಂತಾರೆ ಮಂಜುನಾಥ ಬಗ್ಗೆ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ. ಹೀಗಾಗಿ ಅದು ಆ ಒಂದು ಭಾವನೆಗಳಿಗೆ ಧಕ್ಕೆ ತರುವ ಸಲುವಾಗಿ ಈ ರೀತಿ ಮಾಡಿದ್ದಂತೂ ಸಿದ್ಧ ಆಗಿದೆ. ಅದರಾಗಿ ಈಗ ಅವರೇ SIT ನೇಮಕ ಮಾಡಿದ್ದೆ, ಈಗ ಕೈ ಚೆಲ್ಕೊಂಡು ಕೊಡ್ತಿದ್ದಾರೆ ಅವರು. ಮತ್ತೀಗ ಅವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಅವರ ಆರೋಪಿಯಾಗಿದ್ದಾರೆ ಈಗ. ಆ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಇವತ್ತು ಸಿದ್ದರಾಮಯ್ಯನವರು ಈ ರೀತಿ ಇಂಥದ್ದು SIT ನೇಮಕ ಮಾಡುವಾಗ ಭಾಳ ಆಲೋಚನೆ ಮಾಡ್ಬೇಕಾಗ್ತದೆ. ಸುಮ್ಮನೆ ಯಾರೋ ಒಬ್ರು ಬಂದು ಹೇಳಿದ್ರು ಅಂತ ಹೇಳಿ ಒಂದು SIT ಮಾಡೋದು, ಕೋಟಿಗಟ್ಟಲೆ ಖರ್ಚು ಮಾಡೋದು, ಅದ್ರಿಂದ ಏನಾಯ್ತು? ಏನು ಇಲ್ಲಿ ಏನು ರಿಲೀಫ್ ಬರಲಿಲ್ಲ, ಯಾವುದೇ ಒಂದು ರಿಸಲ್ಟು ಬರಲಿಲ್ಲ.
ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, BP, Nasha Mukti, liver disease, depression, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.